Hello, hi friends, welcome back to our channel. ನಾನು ವೀಣಾರಿ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ್ರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ರೀ. ಬರ್ರಿ, ಇವತ್ತು ನಾ ಮಾಡ್ತಾ ಇರೋ ರೆಸಿಪಿ ಕೇಕ್ ಯಾವ ಥರ ಮಾಡೀನಿ, ಏನೇನು ಬಳಸ್ಕೊಂಡು ಮಾಡೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡತ್ತೀರಿ, ಪ್ಲೀಸ್ ನನ್ನ ಚಾನಲ್ನ Subscribe ಮಾಡಿಕೊಂಡು ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ನೀವು Subscribe ಮಾಡಿಕೊಂಡು ಬೆಲ್ ಐಕಾನ್ ಆನ್ ಮಾಡಿಕೊಡ್ರಿ. ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕುವಂಥ ವಿಡಿಯೋ ತಪ್ಪದ ನಿಮ್ಗೆ ಬರ್ತಾವ್ರಿ. ಈಗಾಗಲೇ ನನ್ನ ವಿಡಿಯೋ Subscribe ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಬರ್ರಿ, ಈಗ ನಾನು 4 ಸಣ್ಣ ಬಿಸ್ಕಿಟು ಪಾರ್ಲೆ ತೊಗೊಂಡೇನಿ ರೀ. ನಾನು 4 ಪುಡ್ಕ ಸಣ್ಣ ನೋಡ್ರಿ, ಇಲ್ಲಿ ಮ್ಯಾಲೆ ತೋರಿಸ್ತೀನಿ ನೋಡ್ರಿ, ಆ ಸೈಜಿನ 4 ನಾನು ಬಿಸ್ಕಿಟ್ನ ತೊಗೊಂಡೇನಿ ರೀ. ಅವನ್ನ ಈಗ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಮಿಕ್ಸಿ ಮಾಡ್ಕೊತೀನಿ ರೀ. ಯಾಕಂದ್ರೆ ನಾನು ಇವತ್ತು ಮಾಡ್ತಾಯಿರೋ ರೆಸಿಪಿ ಕೇಕ್ ರೀ. ಇದಕ್ಕೆ ಯಾವುದೇ ಎಗ್ ಆಗಲಿ ಏನಾಗಲಿ ನಾ ಏನೂ ಇಲ್ಲಾರ್ದನ ಕೇಕ್ ಮಾಡಿ ನಿಮ್ಗೆ ತೋರಿಸ್ತೀನಿ ರೀ. ಎಗ್ ಬಳಸ್ತಾನ ಕೇಕ್ ಯಾವ ಥರ ಮಾಡೋದು ಕಡಿಮೆ ಖರ್ಚಿನಲ್ಲಿ ಅಂತ ತೋರಿಸ್ತೀನಿ ರೀ. ಬರ್ರಿ ನೋಡ್ಕೊಂಬರೋಣ. ಈಗ ನೋಡಿರಿ, ನಾನು ಬಿಸ್ಕಿಟ್ನ ಈ ಥರ ಪುಡಿ ಮಾಡಿ ನಾನು ಒಂದು ಮಿಕ್ಸಿಗೆ ಹಾಕ್ಕೋತೀನಿ ರೀ. ಇವನ್ನೆಲ್ಲ ಸಣ್ಣಗೆ ನಾನು ಮಿಕ್ಸಿ ಮಾಡ್ಕೋತೀನಿ ರೀ. ಪೂರ್ತಿ ಸಣ್ಣ ಆಗ್ಬೇಕು ರೀ, ಎಷ್ಟು ಕಾಳು ಕಾಳು ಇರಬಾರ್ದು ರೀ ಅದು. ನಾನು ಸಣ್ಣಗೆ ಅದನ್ನು ಮಿಕ್ಸಿ ಮಾಡ್ಕೊತೀನಿ. ಈ ಥರ ಕೇಕ್ ಮಾಡೋದ್ರಿಂದ ರುಚಿಯಾಗಿಯೂ ಇರುತ್ತೆ ರೀ. ಸಡನ್ಲಿ ಮಾಡ್ಕೋಬೋದು ರೀ ನಾವು. ಏನರ ಮನ್ಯಾಗ ಫಂಕ್ಷನ್ ಇದ್ರೆ, ಏನರ ಬರ್ತಡೇ ಇದ್ರೆ ಮನ್ಯಾಗ ಮಾಡ್ಕೋಬೋದು ರೀ. ಹೊರ್ಗಿನ ಥರ ಬೇಕಂತೇನಿಲ್ಲ, ಮನ್ಯಾಗನು ಈ ಥರ ರೆಡಿ ಮಾಡ್ಕೋಬೋದು ರೀ ಸಡನ್ನಾಗಿ. ಈಗ ನೋಡಿರಿ, ನಾನು ಅದನ್ನು ಮಿಕ್ಸಿ ಮಾಡ್ಕೊಂಡೇನಿ ರೀ. ಒಂದೊಂದು ಅದ್ರೊಳಗೆ ಸಣ್ಣ ಆಗಿರಂಗಿಲ್ಲ ರೀ. ಅದಕ್ಕೆ ನಾನು ಅದು ಸಣ್ಣ ಇರೋದ್ರಿಂದ ನಾವು ಜರಡಿನ ಹಂಗೆ ಹಿಂಗೆ ಹಿಡಿದ್ವಿ ಅಂದರೆ ಎಲ್ಲ ಕಡೆ ಹಾರ್ತೈತೆ ರೀ ಗಾಳಿಗೆ ಹೊರಗೆ. ಹಿಂಗಾಗಿ ನಾನು ಒಂದು ಚಮಚ ಸಹಾಯದಿಂದ ಚಮಚಲೇನ ನಾನು ಅದನ್ನು ಈ ಥರ ನೀಟಾಗಿ ಸಾನಿಸ್ಕೋತೀನಿ ರೀ. ಯಾಕೆ ಪೂರ ಸಣ್ಣ ಇರುತ್ತಲ್ಲ ರೀ, ಹಿಂಗಾಗಿ ಅದು ಹಿಂಗೆ ನಾವು ಸ್ಮೂತ್ ಇರುತ್ತೆ ರೀ ಬಿಸ್ಕಿಟ್ ಪೌಡ್ರು. ಅದು ಗಾಳಿಗೆ ಹಾರಬಾರ್ದು ಅಂಥೇಳಿ ನಾನು ಚಮಚಲೇನ ಇದನ್ನು ಮಾಡ್ಕೊಂಡೇನಿ ರೀ, ಕೈ ಆಡಿಸ್ಕೊಂಡೆ. ಈಗ ನೋಡಿರಿ, ಅದನ್ನು ಉಳಿದಿದ್ದು ಕೂಡ ನಾನು ಈಗ ಮಿಕ್ಸಿ ಮಾಡ್ಕೋತೀನಿ ರೀ ಸಣ್ಣಾಗಿ. ಕೇಕ್ ಮಾತ್ರ ಭಾಳ ರುಚಿ ಆಕ್ಕೈತೆ ರೀ. ಏನು ಭಾಳ ಸಾಮಾನೇನು ಬೇಕಾಗಿಲ್ಲ ರೀ ಇದ್ರಕ್ಕೆ. ಸ್ವಲ್ಪ ಹಾಲು ಬಿಸ್ಕಿಟ್ ಇದ್ರೆ ಮುಗಿದೋತ್ರಿ, ಬೇರೆ ಏನೂ ಬೇಕಾಗಿಲ್ಲ ರೀ. ನಾವೇನೇ ಮ್ಯಾಲೆ ಹಾಕ್ಕೊಂಡ್ರು ಬೇಕಾದ್ರೆ ಹಾಕ್ಕೋಬೋದು, ಬ್ಯಾಡಾದ್ರೆ ಬಿಡ್ಬೋದು. ಇವೆರಡು ಇದ್ರೆ ಸಾಕ್ರಿ, ಕೇಕು ಮಸ್ತಾಗಿ ಬರ್ತೈತ್ರಿ.
ಈಗ ನೋಡಿರಿ, ಇದನ್ನು ಕರೆಕ್ಟಾಗಿ ನಾನು ಮಿಕ್ಸಿ ಮಾಡ್ಕೊಂಡೇನಿ ರೀ. ಪೂರ್ಣ ಸಣ್ಣಾಗಿ ರೆಡಿ ಮಾಡ್ಕೊಂಡೆ ನೋಡಿರಿ. ಇದಕ್ಕೆ ಈಗ ನಾನು ನೋಡಿರಿ, ಈಗ ನಾನು ಸ್ವಲ್ಪ ಸಕ್ಕರೆ ಕೂಡ ಹಾಕ್ಕೊತೀನಿ ರೀ. ಯಾಕಂದ್ರೆ ಸ್ವೀಟ್ ಮಕ್ಕಳಿಗೆ ಸ್ವೀಟ್ ಇದ್ರೆ ತಿಂತಾರೆ ರೀ. ಹಂಗಾಗಿ ನಾನು ಒಂದು ಸ್ಪೂನಷ್ಟು ಸಕ್ಕರೆ ಹಾಕ್ಕೊತೀನಿ ರೀ. ಸಕ್ಕರೆ ಹಾಕ್ಕೊಳಲ್ರಿ, ಸಕ್ಕರೆ ಪುಡಿ ಹಾಕ್ಕೊತೀನಿ ರೀ. ಅಂದ್ರೆ ಜಲ್ದಿ ಕರಗತ್ತೆ ರೀ. ನಾವು ಈ ಸಕ್ಕರೆ ಹಾಕ್ಕೊಂಬಿಟ್ರೆ ಅದು ಲಘು ಕರಗಂಗಿಲ್ಲ ಅಂಥೇಳಿ ನಾನು ಸಕ್ಕರೆ ಪುಡಿನ ಹಾಕ್ಕೋತೀನಿ ರೀ. ಅದಕ್ಕೆ ಹಾಕ್ಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಯಾಕೆ ಸಕ್ಕರೆ ಕರಗ್ಬೇಕಾದ್ರೆ ಸ್ವಲ್ಪ ಟೈಮ್ ತೊಗೊಳತ್ತೆ ರೀ. ಇದು ಅದ್ರ ಅವಶ್ಯಕತೆ ಇಲ್ಲ ರೀ. ಸಕ್ಕರೆ ಪುಡಿ ಹಾಕ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ರೀ, ಮತ್ತು ಜಲ್ದಿನೂ ಕರಗ್ತೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ಹಾಲು ಒಮ್ಮೆಗೆ ಹಾಕ್ಕೋಬಾರ್ದು ರೀ. ಸ್ವಲ್ಪ ಸ್ವಲ್ಪ ನಾನು ಹಾಲು ಮಿಕ್ಸ್ ಮಾಡ್ಕೋತೀನಿ ರೀ. ಯಾಕೆ ಒಮ್ಮೆಗೆ ಹಾಕ್ಕೊಂಬಿಟ್ರೆ ಅದು ಅಳಕಾಗತ್ತೆ ಗಟ್ಟಿ ಆಗತ್ತೆ ಗೊತ್ತಾಗಂಗಿಲ್ಲ ರೀ. ಹಿಂಗಾಗಿ ನೋಡಿ ಕಾಸ ನಾವು ಹಾಕ್ಕೋಬೇಕಾಗತ್ತೆ ರೀ ಸಕ್ಕರೆನ, ಇದು ಸಾರಿ ಹಾಲನ್ನ. ಈಗ ಕರೆಕ್ಟಾಗಿ ನಾನು ಇಸಿಸ ಇಸಿಸ ಹಾಕ್ಕೊಂಡು ನಾನು ಕರೆಕ್ಟಾಗಿ ಕಲಸ್ಕೊತೀನಿ ರೀ. ನೋಡಿರಿ, ಈ ಥರ ಗಟ್ಟಿ ಆದ್ರೆ ಸರಿ ಬರಂಗಿಲ್ಲ ರೀ. ಇನ್ನು ಸ್ವಲ್ಪ ಹಾಲು ಹಾಕ್ಕೋಬೇಕಾಗತ್ತೆ ರೀ. ಇನ್ನು ಸ್ವಲ್ಪ ಹಾಲು ಹಾಕ್ಕೋತೀನಿ ರೀ. ನಾನು ಹಾಕ್ಕೊಂಡು ಹಾಕ್ಕೊಂಡನ ಕಲಸ್ಕೊತೀನಿ ರೀ. ಒಮ್ಮೆಗೆ ಹಾಕ್ಕೋಬಾರ್ದು ರೀ. ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡ್ಕೊಂಡು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ರೀ. ಚಮಚಲೆ ಕಲ್ಸಕ್ಕೆ ಎಲ್ಲ ಗಂಟು ಒಡೆಯಂಗಿಲ್ಲ ರೀ. ಯಾಕಂದ್ರೆ ಚಮಚಲೆ ಗಾವ್ ಆಗಂಗಿಲ್ಲ ರೀ ಅದು ಇನ್ನು ಮ್ಯಾಲೆ ಕಲ್ಸಕ್ಕೆ, ಯಾಕಂದ್ರೆ ಗಟ್ಟಿ ಬರ್ತೈತೆ ರೀ ಅದು ಹಾಲು ಹಾಕಿಂದ. ಹಿಂಗಾಗಿ ಚಮಚಲೆ ಗಾವ್ ಆಗಲ್ಲ ಅನ್ನೋಕೆ ನಾನು ಅದನ್ನು ತೆಗಿಯಾಕತ್ತೀನಿ ರೀ. ಇದ್ರಲ್ಲಿ ಆದ್ರೆ ನೀಟಾಗಿ ಎಲ್ಲ ಗಂಟು ಒಡೆದು ಬಿಡ್ತಾವೆ ರೀ, ಒಂದು ಗಂಟು ಉಳಿಯಂಗಿಲ್ಲ. ಇದು ಗಟ್ಟಿ ಆತಂದ್ರೆ ಚಮಚಲೆ ಒಳಸಾಡಕ್ಕೆ ಗಾವ್ ಆಗಂಗಿಲ್ಲ ರೀ. ಈಗ ನೋಡಿರಿ, ಈ ಹದಕ್ಕೆ ಬರ್ಬೇಕು ರೀ ಅದು. ಯಾಕೆ ಇನ್ನೊಂದು ಚೂರು ಗಟ್ಟಿ ಐತ್ರಿ. ನಾನು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತೀನಿ ರೀ. ಇದಕ್ಕೆ ಏನೋ ಹಾಕ್ಕೋತೀನಿ ರೀ. ಆವಾಗ ಒಂದು ಹನಿ ಹಾಲು ಹಾಕ್ಕೊಂಡು ಕಲಸ್ಕೊತೀನಿ ರೀ. ಕರೆಕ್ಟಾಗಿ ಈ ಹದ ಬರ್ಬೇಕು ನೋಡಿರಿ. ಈ ಥರ ನೀಟಾಗಿ ಒಂದು ಗಂಟು ಉಳಿಬಾರ್ದು ರೀ ಅದ್ರೊಳಗೆ. ಆ ಥರ ಗಂಟು ಅಂದ್ರೆ ಏನು ರೀ, ಇದು ನಂತರ ಸಾಣ್ಸಿ ಹಾಕ್ಕೊಂಡೀವಿ ರೀ ನಾವು. ಮಿಕ್ಸಿ ಮಾಡ್ಕೊಂಡಿದ್ದು ಸಾಣಿಸ್ಕೊಂಡಿನಿ ಅಲ್ರಿ. ಗಂಟು ಏನಿರಲ್ಲ, ನಾವು ಹಾಲು ಹಾಕಿದ ಮೇಲೆ ಗಂಟು ಇರುತ್ತಲ್ಲ ರೀ, ಅದು ಒಡಿಬೇಕಂದ್ರೆ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಒಂದು ಗಂಟು ಉಳಿಯಂಗಿಲ್ಲ ರೀ. ಈಗ ನೋಡಿರಿ, ನೀಟಾಗಿ ಆಗೈತ್ರಿ. ಇದಕ್ಕೆ ನಾನು ಒಂದು ಇದನ್ನ ಹಾಕ್ಕೋತೀನಿ ರೀ, ಈನೋ. ಈಗ ನಾನು ಒಂದು ಈನೋ ಹಾಕ್ಕೋತೀನಿ ರೀ. ಇದಕ್ಕೆ ಈನೋ ಹಾಕೋದ್ರಿಂದ ಬಿಸ್ಕಿಟಿದ್ದು ಏನಾಗುತ್ತೆ, ನಾವು ಕೇಕ್ ಮಾಡ್ಬೇಕಾರೆ ಉಬ್ಬಿ ಬರ್ತೈತ್ರಿ, ಚಲೋ ಆಕೈತ್ರಿ. ಅದಕ್ಕಾಗಿ ನಾನು ಈನೋ ಹಾಕ್ಕೋತೀನಿ ರೀ. ಮನ್ಯಾಗ ಈನೋ ಇರಲಿಲ್ಲ ಅಂದ್ರೆ ವೆನಿಗರ ಹಾಕ್ಕೋಬೋದು ರೀ. ನಾನು ಈನೋ ಇತ್ತು ರೀ, ಹಂಗಾಗಿ ಈನೋನ ಹಾಕ್ಕೊಂಡೀನಿ ರೀ. ಅದ್ರ ಮ್ಯಾಲೆ ಸ್ವಲ್ಪ ಹಾಲು ಹಾಕ್ಕೋತೀನಿ ರೀ ನಾನು. ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋತೀನಿ ರೀ.
ಅದೆಲ್ಲ ಕಡೆ ಮಿಕ್ಸ್ ಆಗ್ಬೇಕು ರೀ. ನಾವೇನೀಗ ಇದನ್ನು ಹಾಕ್ಕೊಂಡಿವಲ್ರಿ ಏನೋ, ಅದು ಕರೆಕ್ಟಾಗಿ ಹಿಟ್ಟು ಇದು ಬಿಸ್ಕಿಟ್ ಪೌಡ್ರ್ನೊಳಗೆ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ. ನೀಟಾಗಿ ಅದರಲ್ಲೇನ ತಿರುಕೋಬೇಕು ರೀ. ನೋಡಿರಿ, ಈ ಥರ ಕರೆಕ್ಟಾಗಿ ಮಿಕ್ಸ್ ಆಗ್ಬೇಕು ರೀ. ಇದು ಕರೆಕ್ಟ್ ಕ್ವಾಲಿಟಿ ಈಗ ನಾವು ಕೇಕ್ ಮಾಡೋ ಥರ ಆಗೈತ್ರಿ. ಈಗ ನಾವು ಏನೇ ಮಾಡಲ್ರಿ, ನೀಟಾಗಿ ಮೊದಲು ಅದನ್ನು ಹದ ಮಾಡ್ಕೋಬೇಕಾಗತ್ತೆ ರೀ. ಯಾವುದೇ ಅಡುಗೆ ಮಾಡಲಿ, ನೀಟಾಗಿ ಹದ ಮಾಡ್ಕೊಳ್ಳೋದ್ರಿಂದ ಯಾವ ಅಡುಗೆನೂ ಕೆಡೋದಿಲ್ಲ ರೀ. ಈ ಥರ ನೀಟಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ ನೋಡಿರಿ. ಇದನ್ನು ಈಗ ನಾನು ಒಂದು ಕುಕ್ಕರಿಗೆ ಹಾಕ್ಕೊಳ್ತೀನಿ ರೀ. ಇದನ್ನು ಕುಕ್ಕರಿಗೆ ಸ್ವಲ್ಪ ತುಪ್ಪ ಹಚ್ಕೋಬೇಕಾಗತ್ತೆ ರೀ. ಕೆಳಗೆ ತುಪ್ಪ ಹಚ್ಕೊಂಡು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು ರೀ. ಅದಕ್ಕೆ ನಾನು ಹಾಕ್ಕೋತೀನಿ ನೋಡಿರಿ ಕುಕ್ಕರಿಗೆ. ನಾವು ಕುಕ್ಕರಿಗೆ ಮುಚ್ಚಳ ಮುಚ್ಚೋ ಮುಂದಾಗ ಸೀಟಿನ ಹಾಕಬಾರ್ದು ಮತ್ತು ವೈಸರ್ನ ಹಾಕಬಾರ್ದು ರೀ. ಹಂಗೆ ಮಾಡಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿರಿ. ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊತೀನಿ ರೀ. ಯಾಕಂದ್ರೆ ತಳ ಹಿಡ್ಕೋಬಾರ್ದು ಮತ್ತು ಕೇಕು ನೀಟಾಗಿ ಬರಲಿ ಅಂತೇಳಿ ಸ್ವಲ್ಪ ನಾನು ತುಪ್ಪ ಕೂಡ ಹಾಕ್ಕೋತೀನಿ ರೀ ಅದ್ರೊಳಗೆ. ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಬೇಕು ರೀ. ನಾವೇನು ತುಪ್ಪ ಹಾಕ್ಕೊಂಡಿರ್ತೀವಿ ಅಲ್ರಿ, ನಮ್ದು ಅದು ಈ ಕೇಕು ಎಷ್ಟು ಬರುತ್ತೆ ಅಲ್ಲಿ ತನಕ ಅದನ್ನು ನೋಡಿಕೊಂಡು ತುಪ್ಪನ ಪೂರ್ತಿ ಅದಕ್ಕೆ ಹಚ್ಕೋಬೇಕಾಗತ್ತೆ ರೀ. ನೀಟಾಗಿ ಕೈಲೇನ ಹಚ್ಕೋಬೇಕು ರೀ. ನಾವು ಚಮಚಲಿ ಸಹಾಯದಿಂದ ಹಚ್ಚಿದ್ರೆ ಎಲ್ಲ ಕಡೆ ನೀಟಾಗಿ ಹತ್ತಂಗಿಲ್ಲ ರೀ ಅದು. ಕೈಲೇನ ನಾವು ನೀಟಾಗಿ ಹಚ್ಕೋಬೇಕು ರೀ. ನೋಡಿರಿ, ಈ ಥರ ಎಲ್ಲ ಕಡೆ ನೀಟಾಗಿ ಕೈಲೇನ ಹಚ್ಕೋಬೇಕು ರೀ. ಇದಕ್ಕೆ ಈಗ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊತೀನಿ ರೀ. ನೋಡಿರಿ, ಎಲ್ಲ ಕಡೆ ಕರೆಕ್ಟಾಗಿ ತುಪ್ಪ ಹತ್ತೈತೆ ನೋಡಿರಿ. ಇದಕ್ಕೆ ಈಗ ನಾನು ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊತೀನಿ ರೀ. ಅದನ್ನು ತುಪ್ಪ ಎಲ್ಲೆಲ್ಲಿ ಹಚ್ಕೊಂಡಿವಲ್ರಿ, ಅಲ್ಲೆಲ್ಲ ಕಡೆನ ಅದನ್ನು ಹಚ್ಕೋಬೇಕಾಗತ್ತೆ ರೀ. ಅದನ್ನು ಕೈಲೇನ ಮಾಡ್ಬೇಕು ರೀ. ಈಗ ಕರೆಕ್ಟಾಗಿ ಎಲ್ಲ ಕಡೆ ಹಚ್ಕೊಂಡು ನಾನೇನು ಅದನ್ನು ರೆಡಿ ಮಾಡಿ ಇಟ್ಕೊಂಡೆನಲ್ರಿ ಬಿಸ್ಕಿಟಿಂದು, ಅದನ್ನು ಈ ಕುಕ್ಕರ್ನೊಳಗೆ ಹಾಕ್ಕೊಳ್ತೀನಿ ರೀ. ಈ ಮೈದಾ ಹಿಟ್ಟು ಮಾತ್ರ ನೀಟಾಗಿ ಎಲ್ಲ ಕಡೆ ಹತ್ತುವಂಗೆ ಆದಷ್ಟು ಕೈಲೇನ ಹಚ್ಕೊಳ್ಳೋದು ಚಲೋ ರೀ. ಈ ಥರ ನೋಡಿರಿ, ಈ ಥರ ಹಾಕ್ಕೊಂಡು ನಾನು ಅದನ್ನು ಕುಕ್ಕರ್ನೊಳಗೆ ಹಾಕ್ಕೊಳ್ತೀನಿ ರೀ. ಈಗ ಕೆಲವೊಂದು ಕಡೆ ನೋಡಿರಿ, ಹಳ್ಳಿಗಳಾಗ ಕೇಕು ಬರ್ತಡೇ ಅದು ಇದ್ರೆ ಇವು ಸಿಟಿಗೆ ಹೋಗೇ ತರ್ಬೇಕಾಗತ್ತೆ ರೀ. ಹಳ್ಳ್ಯಾಗೆಲ್ಲ ಕೇಕು ಇರಂಗಿಲ್ಲ ರೀ, ಬೇಕ್ರಿ ಇರಂಗಿಲ್ಲ. ಅವ್ರಿಗೆ ಯಾವಾಗ ಸಮೀಪ ಆಗುತ್ತೆ ಅಲ್ಲಿ ಬಂದು ತೊಗೊಂಬರ್ತಿರ್ತಾರೆ. ಈ ಥರ ಮನ್ಯಾಗ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಕೈತೆ ರೀ.
ಮಕ್ಕಳು ಬರ್ತಡೇ ಅದು ಇದ್ದಾಗ ಸಿಟಿಗೆ ಹೋಗಿ ತೊಗೊಂಬರ್ತಾರೆ. ಅವ್ರಿಗೆ ಯಾವ ಊರು ಸಮೀಪಕ್ಕಿರುತ್ತೆ ಅದನ್ನು ನೋಡಿ ತೊಗೊಂಬರ್ತಾರೆ ರೀ. ಈ ಥರ ಮನ್ಯಾಗ ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಕೈತೆ ರೀ. ಈಗ ನೋಡಿರಿ, ನಾನು ಸ್ವಲ್ಪ ಟೂಟಿ ಫ್ರೂಟಿ ಹಾಕ್ಕೋತೀನಿ ರೀ ಅದ್ರೊಳಗೆ. ಅಂದ್ರೆ ತಿನ್ನಕ್ಕೆ ಕೇಕ್ ತಿನ್ನೋ ಮುಂದಾಗ ಇಷ್ಟ ಆಕೈತೆ ರೀ. ಅಕ್ಕ ಅದನ್ನು ಸ್ವಲ್ಪ ಹಾಕ್ಕೊಂಡೇನಿ ರೀ. ಈಗ ಹಾಕ್ಕೊಂಡು ನಾನು ಆ ಕುಕ್ಕರಿಗೆ ಅದನ್ನು ಹಾಕ್ಕೊಳ್ತೀನಿ ನೋಡಿರಿ. ನಾ ಆಗಲೇ ಅದಕ್ಕೆ ತುಪ್ಪ ಮೈದಾ ಹಿಟ್ಟು ಹಚ್ಚಿ ರೆಡಿ ಮಾಡಿ ಇಟ್ಕೊಂಡೇನಿ ರೀ. ಅದ್ರೊಳಗೆ ಇದನ್ನು ಹಾಕ್ಕೊಳ್ತೀನಿ ರೀ. ಪೂರ್ತಿ ನಾವು ಕಲಸ್ಕೊಂಡಿದ್ದು ಅದ್ರೊಳಗೆ ನೀಟಾಗಿ ಹಾಕ್ಕೋಬೇಕು ರೀ. ಈಗ ನೋಡಿರಿ, ಸ್ವಲ್ಪ ನಾನು ಕುಕ್ಕರ್ ಅಳಗ್ಯಾಡಿಸ್ತೀನಿ ರೀ. ಯಾಕಂದ್ರೆ ನಾವು ಹಂಗೆ ಮ್ಯಾಗಿದ್ದು ಹಾಕಿರ್ತೀವಲ್ಲ ರೀ, ಅದು ಒಂದು ಸೈಡಾಗಿ ಕೂತ್ಬಿಟ್ಟಿರುತ್ತೆ. ಹಿಂಗಾಗಿ ಸ್ವಲ್ಪ ಕುಕ್ಕರು ನಾವು ಅಳಗ್ಯಾಡಿಸಿದ್ರೆ ಲೆವೆಲಾಗಿ ಕರೆಕ್ಟಾಗಿ ಕುಂದ್ರತ್ತೆ ರೀ. ಅದ್ರೊಳಗೆ ಸ್ವಲ್ಪ ಮ್ಯಾಲೆ ನಾನು ಹಾಕ್ಕೋತೀನಿ ರೀ. ಮತ್ತು ಇದು ಗೋಡಂಬಿ ಸ್ವಲ್ಪ ಹಾಕ್ಕೊತೀನಿ ರೀ. ಕೇಕು ಚೆನ್ನಾಗಿನಾಗತ್ತೆ, ತಿನ್ನೋಕೆ ಟೇಸ್ಟೂ ಬರುತ್ತೆ ರೀ. ಮ್ಯಾಲೆ ಸ್ವಲ್ಪ ಗೋಡಂಬಿನ ಹಾಕ್ಕೋತೀನಿ ರೀ. ಹಾಕ್ಕೊಂಡು ಈಗ ನಾನು ಕುಕ್ಕರ್ ಮುಚ್ಚಳನ ಮುಚ್ತೇನೆ ರೀ. ನೋಡಿರಿ, ವೈಸರಿನೂ ಹಾಕಂಗಿಲ್ಲ ನಾನು, ಮತ್ತು ಶೀಟಿನೂ ಹಾಕ್ಕೊಳಂಗಿಲ್ಲ ರೀ. ಯಾಕಂದ್ರೆ ವೈಸರು ಶೀಟಿ ಹಾಕ್ಕೊಳ್ಬಾರ್ದು ರೀ, ಹಂಗೆ ಮಾಡ್ಕೋಬೇಕು ರೀ. ಈಗ ನೋಡಿರಿ, ನಾನು ಇದನ್ನು ಗ್ಯಾಸ್ ಮೇಲೆ ಇಡ್ತೀನಿ ರೀ. ಅಂದ್ರೆ ಗ್ಯಾಸ್ ಮೇಲೆ ಡೈರೆಕ್ಟಾಗಿ ಇಡಬಾರ್ದು ರೀ ಇದನ್ನು. ನಾನು ಹಂಚು ಕಾಯಕ ಇಟ್ಟೀನಿ ರೀ. ಈಗಾಗಲೇ 10-15 ನಿಮಿಷ ಆತು ರೀ ನಾನು ಗ್ಯಾಸ್ ಮೇಲೆ ಹಂಚಿಟ್ಕೊಂಡು ಅದು ಕಾದೈತ್ರಿ. ಈಗ ನಾನು ಕುಕ್ಕರು ಅದ್ರ ಮೇಲೆ ಇಟ್ಕೊಳ್ತೇನೆ ರೀ. ಯಾಕಂದ್ರೆ ನಾ ಯಾವುದೇ ಮಾಡಿದ್ರು ನೀವು ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿದ್ರೆ ಹೆಂಗೆ ಮಾಡಿದೀವಿ ಏನಂತ ಗೊತ್ತಾಗತ್ತೆ ರೀ. ನೀವು ಅರ್ಧಂಬರ್ಧ ನೋಡಿದ್ರೆ ಗೊತ್ತಾಗಂಗಿಲ್ಲ ರೀ. ಈಗ ನೋಡಿರಿ, ನಾನು ತೆಗೆದು ಚಾಕು ಚುಚ್ಚಿ ನೋಡ್ತೀನಿ ರೀ. ಎಲ್ಲಿ ಚಾಕುಕ ಅಂಟ್ಕೊಳತ್ತಿಲ್ಲ ರೀ ಅಂದ್ರೆ ಕೇಕು ರೆಡಿ ಆಗೈತೆ ಅಂತ ತಿಳ್ಕೊಬೇಕು ರೀ. ಇದನ್ನು ಎಂತ ಇಲ್ಲ ಅಂದ್ರೆ ಗ್ಯಾಸ್ ಮೇಲೆ ನಾವು ಒಂದು 35 ನಿಮಿಷ ಇಡಬೇಕಾಗತ್ತೆ ರೀ. ಪೂರ್ತಿ ಸಣ್ಣಗೆ ಇಡ್ಬೇಕು ರೀ, ಗ್ಯಾಸ್ ಜೋರು ಇಡಬಾರ್ದು, ಸಣ್ಣಗೆ ಇಟ್ಕೋಬೇಕು. ಅದು ಹಂಚಿನ ಮೇಲೆನೇ ಇಟ್ಕೋಬೇಕು ರೀ. ಈಗ ನೋಡಿರಿ, ನಾನು ಮತ್ತೆ ಅರ್ಧ ತಾಸು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ ರೀ. ಈಗ ಒಂದು ಪ್ಲೇಟಿಗೆ ತಣ್ಣಗಾದ್ಮೇಲೆ ಒಂದು ಪ್ಲೇಟಿಗೆ ಹಾಕ್ಕೊಂಡೇನಿ ರೀ. ನೋಡಿರಿ, ಕೇಕು ಎಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ. ಬರೀ ನಾವು ಬೇರೆ ಏನು ಯೂಸ್ ಮಾಡ್ಕೊಂಡಿಲ್ಲ. ಹಾಲು, ಪಾರ್ಲೆ ಬಿಸ್ಕಿಟು, ಒಂದು ಏನೋ ಚೀಟ್ ಹಾಕ್ಕೊಂಡೇನಿ ರೀ. ನೋಡಿರಿ, ಎಷ್ಟು ಚೆನ್ನಾಗಿ ಕೇಕು ರೆಡಿ ಆಯ್ತು ನೋಡಿರಿ. ಎಷ್ಟು ಚೆನ್ನಾಗಿ ಉಬ್ಬಿನೂ ಬಂದೈತೆ ರೀ ಕೇಕ್ ಮಾತ್ರ, ಟೇಸ್ಟೂ ಚಲೋ ಆಗೈತೆ ರೀ. ನೋಡಿ, ಎಷ್ಟು ಚಂದ ಉಬ್ಬಿ ಬಂದೈತೆ ನೋಡಿರಿ.
ಮಸ್ತಾಗೈತ್ರಿ ಕೇಕ್ ಕೂಡ. ಈ ಥರ ರೆಡಿ ಆಗುತ್ತೆ ನೋಡ್ರಿ. ನಾವು ಪಾರ್ಲೆ ಬಿಸ್ಕಿಟ್ ಇರ್ಲಿಂದನ ಕೇಕ್ ಹೆಂಗೆ ಮಾಡೋದಕ್ಕೆ ತತ್ತಿನೂ ಬಳಸಿಲ್ಲ, ಏನೂ ಇಲ್ಲರಿ. ನಾನು ಬರೀ ಪಾರ್ಲೆ ಬಿಸ್ಕಿಟು, ಸ್ವಲ್ಪ ಹಾಲು, ಒಂದು ವಿನೋ ಇಟ್ಕೊಂಡು ನಾನು ಈ ಥರ ಕೇಕ್ನ ರೆಡಿ ಮಾಡೀನಿ ರೀ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗೈತಿ ಅಂತ ನಾನು ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗ್ತೀನಿ ರೀ.